ಎಲ್ಲೋ ಒಂದ್ ಕಡೆ ಸಿಗರೇಟ್ ಸೇದ್ತಾರೆ ಅನ್ನೋದು ಗೊತ್ತಾಯ್ತು, ಎಲ್ಲೋ ಒಂದ್ ಕಡೆ ಆಲ್ಕೋಹಾಲ್ ಕುಡಿತಾರೆ ಅನ್ನೋದು ಗೊತ್ತಾಯ್ತು, ಎಲ್ಲೋ ಒಂದ್ ಕಡೆ ಈ ಫಿಲಮ್ಸ್ಗಳಲ್ಲಿ ಎರಾಟಿಕ್ ಫಿಲಮ್ಸ್ ನೋಡೋದು ಗೊತ್ತಾಯ್ತು. ಇವೆಲ್ಲ ಈ ವಯಸ್ಸಲ್ಲಿ ಕಾಣಿಸುತ್ತೆ. ನೀವು ಆ ಒಂದು ವ್ಯವಸ್ಥೆ ಪ್ರಪಂಚವನ್ನ ನಿಮ್ಮ ತಂದೆ ತಾಯಿಯ ಕುಟುಂಬದ ಒಂದು ರಕ್ಷಣೆಯ ಭದ್ರತೆ ಈಚೆ ಬಂದಾಗ್ಲೇ ನಿಮ್ಮ ಮನಸ್ಥಿತಿ ಎಷ್ಟು ಭದ್ರತೆಯಲ್ಲಿ ಇರುತ್ತೆ, ಎಷ್ಟು ತಮ್ಮ ಸಮತೋಲನ ಇರುತ್ತೆ ಅನ್ನೋದನ್ನ ಪ್ರೂವ್ ಮಾಡ್ಬೇಕಾದಂಥದ್ದು ಆ ಸಂದರ್ಭ ಈಗ ನಿಮ್ಗೆ ಸ್ಟಾರ್ಟ್ ಆಗುತ್ತೆ. ಬಟ್ ನಮ್ಗಿಂತ ಮುಂಚೆ ನೀವುಗಳು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನಿಮ್ಗೆಲ್ಲ ಅವಕಾಶ ಇದೆ, ಏನೇನ್ ನಡೆಯುತ್ತೆ ಅನ್ನೋದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಈಗೆಲ್ಲ ನೋಡ್ಬಿಟ್ಟಿದ್ದೀರಿ. ಮೊದಲೆಲ್ಲ ನಮ್ಗೆ ಒಂದು ಹುಡುಗಿನ ಮಾತಾಡಿಸ್ಬೇಕು ಅಂದ್ರೆ ಅದೇ ಒಂದು ಥ್ರಿಲ್, ಒಂದು ರೀತಿ ಆ ಹುಡುಗಿಯನ್ನ ಮಾತಾಡಿಸ್ಬೇಕು ಅಂತಂದ್ರೆ ನಾವು ಹೋಗಿ ಕೂತು ಚಾಲೆಂಜ್ ಮಾಡ್ಕೊಂಡು ಆ ಹುಡುಗಿನ ಮಾತಾಡ್ಸ್ಬೇಕಂದ್ರೆ ಒಂದ್ ತಿಂಗಳೆಲ್ಲ ನಮ್ಗೆ ಅದೇ ಟ್ರಾನ್ಸ್ ಅಲ್ಲಿ ಇರ್ತಿದ್ದು. ಈಗೆಲ್ಲ ನಿಮ್ಗೆ ಏನಾಗ್ಬಿಟ್ಟಿದೆ ಅಂದ್ರೆ ಟಿವಿಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಆ ಥ್ರಿಲ್ಲೇ ಹೊರಟೋಗಿದೆ. ಯಾಕೆಂದ್ರೆ ದಿನನಿತ್ಯ ಬ್ಯಾಡದರದೆಲ್ಲ ವಿಷಯಗಳು ನಿಮ್ಗೆ ಬ್ಯಾಡದರದೆಲ್ಲ ಫೀಡ್ ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ತರ ಆಗ್ಬಿಟ್ಟಿದೆ ಅಂದ್ರೆ it is become mind abuse ಆಗ್ಬಿಟ್ಟಿದೆ. ಆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅನ್ನೋದೇ ತೆಗೆದಾಕ್ಬಿಟ್ಟಿದ್ದಾರೆ. ಅದೇ ರೀತಿ ಇವತ್ತು ನಿಮ್ಗೆ ನಾನು ತ- ಬಹಳಷ್ಟು ಜನ ಹೇಳ್ತಾ ಬಂದಿದ್ದಾರೆ. ಈಗ ಒಬ್ಬ ನಮ್ ರವಿ ಅವರು ಹೇಳಿದ್ರು, ಸರ್, ನಮ್ಮ ಹಾಸ್ಪಿಟಲ್ ಅಲ್ಲಿ ಬಹಳಷ್ಟು ಜನ ಹುಡುಗರು ಬರೋಂಥದ್ರಲ್ಲಿ ಸೂಸೈಡ್ ಟೆಂಡೆನ್ಸಿ ಜಾಸ್ತಿ ಆಗಿದೆ, ಆಲ್ಕೋಹಾಲ್ ಅಬ್ಯೂಸ್ ಜಾಸ್ತಿ ಆಗಿದೆ, ಸಿಗರೇಟ್ ಅಬ್ಯೂಸ್ ಜಾಸ್ತಿ ಆಗಿದೆ. ಇದೆಲ್ಲದು ಬಿಡಿ, ನಾನ್ ನೋಡಿದಂಗೆ ನಾನು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಜೊತೆ ಮಾತನಾಡ್ತಿರ್ತೀನಿ. ಈ ಲೇಬರ್ಸ್ಗಳು ಪೇಂಟ್ ಮಾಡ್ತಾರಲ್ಲ, ಅದ್ರದ್ದು ಇನ್ಹಲೇಷನ್ ಅಡಿಕ್ಷನ್ ಆಗ್ಬಿಟ್ಟಿದೆ. ನಿಮ್ಗೆಲ್ಲ ಕೇಳಿದಿರಲ್ಲೋ ಗೊತ್ತಿಲ್ಲ, ನಮ್ಗೆಲ್ಲ ಆಗ ಪಿ ಯು ಸಿ ಓದ್ಬೇಕಾದ್ರೆ ಕಾಫ್ ಸಿರಪ್ ಕಾಫ್ ಸಿರಪ್ ನ ಅಡಿಕ್ಷನ್, ಅದನ್ನ ಕುಡಿದ್ರೆ, ಇನ್ಹೇಲ್ ಮಾಡಿದ್ರೆ you will get some kind of a trance, ಎಲ್ಲೋ ಒಂದ್ ಕಡೆ ಮೈಂಡ್ ಎಫೆಕ್ಟ್ ಆಗುತ್ತೆ. ಆ ತರ ಅಬ್ಯೂಸ್ಗಳು ಸ್ಟಾರ್ಟ್ ಆಗಿ ಇವತ್ತಿನ ದಿನ ಬೆಂಗಳೂರಲ್ಲಿ ಕೇಳ್ತಿದ್ದಂತ ಕೊಕೇನು, ಹೆರಾಯಿನು, ಮಾರ್ಫಿನು, L S D, hallucinations drugs ಇವೆಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಬರ್ತಿರೋಂಥದ್ದನ್ನು ನೋಡ್ತಾ ಇದ್ದೀನಿ. ಅದಕ್ಕೇನೆ ನಿಮಗೆ ಒಂದೆರಡು ವಿಚಾರಗಳು ನಿಮ್ಮ ಮನಸ್ಸಲ್ಲಿ ಇರಬೇಕು. ಯಾವ ರೀತಿ ನಾನು ಕೆಡಕ್ಕೆ ದಾರಿ ಆಗ್ತಿದ್ದೇನೆ, ಯಾವ ರೀತಿ ನಾನು ಮನಸ್ಸನ್ನ ಕಂಟ್ರೋಲ್ ಮಾಡಬೇಕು, ಎಲ್ಲಿ ನಾವು ಕಟ್ ಆಫ್ ಮಾಡ್ಕೋಬೇಕು ಅಂತ. ನನಗೂ ಪಿ ಯು ಸಿಲಿ ಓದ್ಬೇಕಾದ್ರೆ ನಾವು ಮಧ್ಯಾಹ್ನದ್ದು ಎವ್ರಿ ಡೇ ಮಧ್ಯಾಹ್ನದ್ದು ಹುಡುಗರ ಜೊತೆ ಸಿಟಿ ಎಲ್ಲ ರೌಂಡ್ಸ್ ಹೊಡೋಗ್ಬೇಕು.
ಹುಡುಗರು ಏನೇನು ಕಾರ್ಡ್ಸ್ ಆಡ್ತಾರೆ ನೋಡವು, ಅದೇನು ಸಿಗರೇಟ್ ಹೆಂಗ್ ಸೇದೋದು ಅಂತ ನೋಡವು, ಡ್ರಿಂಕ್ಸ್ ಮಾಡೋದು ಅಂತ ಹೆಂಗ್ ನೋಡವು. ಬಟ್ we had ಒಂದು ಕಟ್ ಆಫ್ ಪಾಯಿಂಟ್. ಏನಂತ ಅಂದ್ರೆ, ನನ್ನ ಇತಿಮಿತಿ ಏನಿದೆ, ನಾನು ಎಲ್ಲಿವರೆಗೂ ನನ್ನನ್ನು ಸ್ಟ್ರೆಚ್ ಮಾಡ್ಕೋಬಹುದು, ನನ್ನ ಭವಿಷ್ಯ ಏನಿದೆ, ನಾನು ಏನು ನನ್ನ ಗೋಲ್ಸ್ ಗುರಿ ಏನಿದೆ, ನಾನು ಏನು ರೀಚ್ ಆಗಬೇಕು, ಬೇರೆಯವ್ರ ಜೊತೆ ಏನ್ ರೀತಿ ಕಾಂಪಿಟೇಷನ್ ಮಾಡಬೇಕು, ಸೊಸೈಟಿಲಿ ಒಳ್ಳೆ ಹೆಸರು ತೆಗೆದುಕೋಬೇಕು, ಇವತ್ತಲ್ಲ ನಾಳೆ ನಮ್ಮ ಗುರಿನ ಮುಟ್ಟಿ ನಾನು ಒಂದು ಸಮಾಜದಲ್ಲಿ ಒಂದು ಗೌರವಯುತವಾಗಿ ಒಬ್ಬ ಪ್ರಜೆ ಆಗಬೇಕು ಅನ್ನೋ ಒಂದು ಚಿಂತನೆ ಚಾಲೆಂಜ್ ಮೇಲೆ ನಾವು ನಡ್ಕೊಂಡು ಹೋಗಿದ್ದಕ್ಕೆ ಈ ಹಂತಕ್ಕೆ ಬಂದು. ಬಹಳಷ್ಟು ಜನ ನನ್ನ ಜೊತೆ ಹೋದವರೆಲ್ಲ ದಾರಿ ತಪ್ಪಿರೋರು ನೋಡಿದ್ದೀನಿ. ಮೆಡಿಕಲ್ ಸ್ಟೂಡೆಂಟು ಒಬ್ಬ ಸಖತ್ ಮೆರಿಟಲ್ಲಿ ಬರ್ತಿದ್ದನು ಇನಿಷಿಯಲಿ, ನನ್ನ ಫ್ರೆಂಡೇ, ಅವನು ಸ್ಟಾರ್ಟ್ ಮಾಡಿದ್ದು ಸ್- ಕೇವಲ ಕಾರ್ಡ್ಸ್ ಆಡೋದ್ರಿಂದ, ಸಿಗರೇಟ್ ಸೇದೋದ್ರಿಂದ, ಡ್ರಿಂಕ್ಸ್ ಮಾಡೋದ್ರಿಂದ. ನನಗೂ ಸಾಕಷ್ಟು ಜನ ಇದ್ರು ಫ್ರೆಂಡ್ಸ್, ಡ್ರಿಂಕ್ಸ್ ಮಾಡೋದ್ರಿಂದ ಹಿಡಿದು ಎಲ್ಲಾನು ಮಾಡೋರು. ಆದ್ರೆ ನಾನು ಯಾವತ್ತೂ ನಮ್ಮ ತಂದೆಗೆ ಒಂದು ಮಾತು ಕೊಟ್ಟಿದ್ದೆ. ನಾನು ನಾನು ಮೆಡಿಕಲ್ ಸೇರೋಕ್ಕಿಂತ ಮುಂಚೆ, ಆಯ್ತು, ನಾನು ನೀವು ನನ್ನ ಮೇಲೆ ಭರವಸೆ ಇಟ್ಕೊಳ್ಳಿ, ನಾನು ನೀವು ಹೇಳ್ದಂಗೆ ಸಿಗರೇಟು ಮತ್ತು ಡ್ರಿಂಕ್ಸ್ಗಳನ್ನ ಟಚ್ ಮಾಡಲ್ಲ ಅಂತ. ಅದರಂತೆ ನಾನು ಇವತ್ತು ಇಲ್ಲಿವರೆಗೂ ತೆಗೆದುಕೊಂಡು ಹೋದೆ. ಆದ್ರೆ ಅವ್ರ ಜೊತೆ ಕೂತಿದ್ದು ಎಷ್ಟೇ ಅಷ್ಟು ಆಕರ್ಷಣೆಗಳು ಒಂಥರ ಅದು ಎಳಿತಾರೆ, ಸೆಳೆತ ಇರುತ್ತೆ. ಆ ಸೆಳೆತದ ಮಧ್ಯೆ ಮಾನಸಿಕವಾಗಿ ನಿಮ್ಮ ಮನಸ್ಸನ್ನ ಇತಿಮಿತಿ ಹಿಡ್ಕೊಂಡು, ನಿಮ್ಮ ಶಕ್ತಿ ಮನಸ್ಥಿತಿನ ಹಿಡ್ಕೊಂಡು ಈಚೆ ಬರ್ತೀರಲ್ಲ, that will create your personality. ವ್ಯಕ್ತಿತ್ವನ ಬೆಳೆಸುತ್ತೆ. ಆಗ್ಲೇ ನೀವು ಒಂದು ಹೆಜ್ಜೆಯ ಸವಾಲನ್ನ ಈಗ ಗೆದ್ದಂಗಾಗತ್ತೆ. ಈಗ ನಿಮ್ಗೆ ಆ ಒಂದು ಸಹವಾಸಗಳು ಬಹಳಷ್ಟು ಜಾಸ್ತಿ ಆಗತ್ತೆ. ಅದನ್ನ ಇವತ್ತೆಲ್ಲ ಯಾಕೆ ನಾವು ಡ್ರಗ್ಸ್ ಅನ್ನೋದನ್ನ ಬಗ್ಗೆ ಹೇಳ್ತಾ ಇದ್ದೀವಿ ಅಂತಂದ್ರೆ, ನಾನ್ ತಿಳಿದಂಗೆ ಇದನ್ನ ಎರಡು ಮೂರು ತರ ಡಿವಿಷನ್ ಮಾಡಬೇಕು. ಒಂದು ಸಬ್ಸ್ಟೆನ್ಸ್ ಅಬ್ಯೂಸು, ಒಂದು ಬಿಹೇವಿಯರಲ್ ಅಬ್ಯೂಸ್. ಮಾನಸಿಕವಾಗಿ ನೀವು ತಿಳ್ಕೊಂಡಾಗೆ ಯಾವುದೋ ಒಂದು ಪದಾರ್ಥ ಮಾತ್ರ ನೀವು ವ್ಯಸನಿಯಾಗಿ ಅಡಿಕ್ಷನ್ ಆಗ್ಬೋದು. ನಿಮ್ಗೆ ಯಾವ ಪದಾರ್ಥನೂ ಬೇಕಿಲ್ಲ. ಕೆಲವು ಟೈಮಲ್ಲಿ ಮಾನಸಿಕವಾಗಿ ನಿಮ್ ಕಂಟ್ರೋಲ್ ಇರಲಿಲ್ಲ ಅಂದ್ರೆ ನೀವು ಕೆಲವು ವಿಚಾರಗಳಲ್ಲಿ ಮೆಂಟಲ್ ಅಡಿಕ್ಷನ್ ಅನ್ನೋದು ಸಾಕಷ್ಟು ಇರೋಂಥದ್ದನ್ನ ಎರಡು ನಿಮಿಷ ಬಿಡಿಸಿ ಹೇಳ್ಬಿಡ್ತೀನಿ.